ಪಟ್ಟಣದ Christ the King P U college P U ಫಲಿತಾಂಶದಲ್ಲಿ ತಾಲೂಕಿಗೆ ಪ್ರಥಮ. ಮರುಮೌಲ್ಯಮಾಪನದಲ್ಲಿ ಹೆಚ್ಚಿನ ಅಂಕಗಳಿಕೆಯೊಂದಿಗೆ ಸಿ ಶರಣ್ಯ ಟಾಪರ್ ಆಗಿ ಆಯ್ಕೆ. ತಾಲೂಕಿಗೆ ಮೊದಲು, ಜಿಲ್ಲೆಗೆ ಮೂರು ಮತ್ತು ರಾಜ್ಯಕ್ಕೆ ಏಳನೇ ಸ್ಥಾನ ಪಡೆದ ಕೀರ್ತಿ ಕಾಲೇಜಿಗೆ. ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಕಾಲೇಜಿನಿಂದ ಅಭಿನಂದನೆ. ಗ್ರಾಮಠಾಣಾ ವ್ಯಾಪ್ತಿಯಾಚೆಗಿನ ಕಂದಾಯ ನಿವೇಶನದಲ್ಲಿ ಮನೆ ಕಟ್ಟಿಕೊಂಡಿರುವವರಿಗೆ ಪುರಸಭೆಯಿಂದ ಬಿ ಖಾತೆ ವಿತರಣೆ. ಮೊದಲ ಹಂತದಲ್ಲಿ ನೂರೈವತ್ತು ಮಂದಿಗೆ ಬಿ ಖಾತೆ ವಿತರಿಸಿದ ಶಾಸಕ ಬಾಲಕೃಷ್ಣ. ಸಾರ್ವಜನಿಕರು ನಿಯಮಿತವಾಗಿ ಕಂದಾಯ ಕಟ್ಟುವುದರಿಂದ ಮಾತ್ರ ಪಟ್ಟಣದ ಅಭಿವೃದ್ಧಿ ಎಂದವರು. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿನ ಶ್ರೀ ಸದಾಶಿವಸ್ವಾಮಿ ದೇವಾಲಯದ ಮುಂಭಾಗ ಗ್ರಾಮದ ಒಳಿತಿಗಾಗಿ ತಿಂಗಳ ಮಾಮನ ತೇರು ಹಬ್ಬದ ಆಚರಣೆ. ಹೆಣ್ಣು ಮಕ್ಕಳಿಗೆ ಗಂಡು ಹೆಣ್ಣಿನ ವೇಷ ತೊಡಿಸಿ ಮದುವೆ ಮಾಡಿ ಗ್ರಾಮದ ಒಳಿತು ಮತ್ತು ಉತ್ತಮ ಮಳೆ ಬೆಳೆಗಾಗಿ ಪ್ರಾರ್ಥನೆ. ಪಟ್ಟಣದಲ್ಲಿನ ಕೋಟೆ ಬಡಾವಣೆಯಲ್ಲಿರುವ Christ the King P U college ಪ್ರತಿ ವರ್ಷದಂತೆ ಪ್ರಸಕ್ತ ವರ್ಷವೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಸಾಧನೆ ಮಾಡುವ ಮೂಲಕ ತನ್ನ ಕೀರ್ತಿ ಹೆಚ್ಚಿಸಿಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಡೆದ ಪರೀಕ್ಷೆಯ ಫಲಿತಾಂಶದ ಮರು ಮೌಲ್ಯಮಾಪನದಲ್ಲಿ ವಿಜ್ಞಾನ ವಿಭಾಗದಲ್ಲಿ ಉತ್ತಮ ಅಂಕಗಳಿಸಿ ರಾಜ್ಯಕ್ಕೆ ಏಳನೇ ಸ್ಥಾನ, ಜಿಲ್ಲೆಗೆ ಮೂರನೇ ಸ್ಥಾನ ಮತ್ತು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಸಿ ಶರಣ್ಯರನ್ನ ಶುಕ್ರವಾರದಂದು ಕಾಲೇಜು ಆಡಳಿತ ಮಂಡಳಿ ಅಭಿನಂದಿಸಿತು. ಕ್ರೈಸ್ಟ್ the king college ಎಲೆಮರೆಯಂತೆ ಇದ್ದು ಪ್ರತಿ ವರ್ಷ ಉತ್ತಮ ಫಲಿತಾಂಶದೊಂದಿಗೆ ತನ್ನ ಹಿರಿಮೆ ಗರಿಮೆಯನ್ನು ನಿರಂತರವಾಗಿ ಸಾಧಿಸುತ್ತಾ ಬಂದಿದೆ. ಕಳೆದೊಂದು ದಶಕಗಳಿಂದಲೂ ತಾಲೂಕಿನಲ್ಲೇ ಉತ್ತಮವಾದ ಅಂಕಗಳಿಕೆಯೊಂದಿಗೆ ಕ್ರೈಸ್ಟ್ the king ಕಾಲೇಜಿನ ವಿದ್ಯಾರ್ಥಿಗಳು ದೇಶದ ಮೂಲೆ ಮೂಲೆಗಳಲ್ಲಿ ಉತ್ತಮ ಭವಿಷ್ಯ ಕಂಡುಕೊಂಡಿದ್ದಾರೆ. ನೂರಾರು ವಿದ್ಯಾರ್ಥಿಗಳು ವೈದ್ಯಕೀಯ, ಪಶುವೈದ್ಯಕೀಯ, ಕೃಷಿ ವಿಜ್ಞಾನ, ಎಂಜಿನಿಯರಿಂಗ್ ಸೇರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬ್ಯಾಚಿನ ಐಪಿಎಸ್ ಸೇವೆಗೆ ಆಯ್ಕೆಯಾಗುವ ಮೂಲಕ ಕಾಲೇಜಿಗೆ ಹಿರಿಮೆ ತಂದಿದ್ದಾರೆ. ಅಂತಹುದೇ ಹಿರಿಮೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಫಲಿತಾಂಶ ಕಾರಣವಾಗಿದೆ. ರಾಜ್ಯಕ್ಕೆ ಏಳನೇ ಸ್ಥಾನ, ಜಿಲ್ಲೆಗೆ ಮೂರನೇ ಸ್ಥಾನ ಮತ್ತು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಉತ್ತಮ ಫಲಿತಾಂಶ ದಾಖಲಿಸಿದ ಸಿ ಶರಣ್ಯ ವಿಜ್ಞಾನ ವಿಭಾಗದಲ್ಲಿ ಆರುನೂರು ಅಂಕಗಳಿಗೆ ಐನೂರ ತೊಂಬತ್ತೆರಡು ಅಂಕಗಳನ್ನು ಪಡೆಯುವ ಮೂಲಕ ಕಾಲೇಜಿಗೆ ಮತ್ತು ತಾಲೂಕಿಗೆ ಮೊದಲಿಗರಾಗಿದ್ದಾರೆ. ನಿಹಾರಿಕಾ ಐನೂರ ಎಂಬತ್ನಾಲ್ಕು, ಭೂಮಿಕಾ ಐನೂರ ಎಂಬತ್ಮೂರು, ಸಾನಿಕಾ ಐನೂರ ಎಂಬತ್ತೊಂದು, ಹಿತಶ್ರೀ ಐನೂರ ಎಪ್ಪತ್ತೆಂಟು ಅಂಕಗಳಿಸಿದ್ದಾರೆ. ಇನ್ನು ವಾಣಿಜ್ಯ ವಿಭಾಗದಲ್ಲಿ ಜಿ ಮಣಿ ಐನೂರ ಎಪ್ಪತ್ತೆರಡು, ಯುವರಾಣಿ ಐನೂರ ಅರವತ್ನಾಲ್ಕು, ಅನುಷಾ ಐನೂರ ಐವತ್ಮೂರು ಅಂಕ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕಾಲೇಜಿನ ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ಇನ್ನೂರ ನಲವತ್ನಾಲ್ಕು ಮಕ್ಕಳನ್ನು ಹೊಂದಿದ್ದು, ಪ್ರಸಕ್ತ ವರ್ಷ ಶೇಕಡ ತೊಂಬತ್ತೈದು ಪಾಯಿಂಟ್ ನಾಲ್ಕು ಒಂಬತ್ತರಷ್ಟು ಫಲಿತಾಂಶ ದಾಖಲಿಸಿದೆ. ಇನ್ನೂರ ನಲವತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಅರವತ್ಮೂರು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿಯೂ, ನೂರ ನಲವತ್ನಾಲ್ಕು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಹಾಗೂ ಇಪ್ಪತ್ತಾರು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ.
ವಾಣಿಜ್ಯ ವಿಭಾಗದಲ್ಲಿ ನಲವತ್ತೇಳು ಮಕ್ಕಳನ್ನು ಹೊಂದಿದ್ದು, ಪ್ರಸಕ್ತ ವರ್ಷ ಶೇಕಡ ತೊಂಬತ್ತೇಳು ಪಾಯಿಂಟ್ ಎಂಟು ಏಳರಷ್ಟು ಫಲಿತಾಂಶ ದಾಖಲಿಸಲಾಗಿದೆ. ನಲವತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಹದಿನೆಂಟು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿಯೂ, ಇಪ್ಪತ್ತೊಂದು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ, ಏಳು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದುವ ಮೂಲಕ ಉತ್ತಮ ಸಾಧನೆ ಮಾಡಿದ ಹೆಗ್ಗಳಿಕೆ ಹೊಂದಿದೆ. ಇದರೊಂದಿಗೆ ಉತ್ತಮ ಸಾಧನೆ ಮಾಡಿದ ಎಲ್ಲ ಮಕ್ಕಳನ್ನ ಪ್ರಾಂಶುಪಾಲ ಆಂಟೋನಿ ರಾಜ್ ಮತ್ತು ಬೋಧಕ ಸಿಬ್ಬಂದಿಗಳು ಸೇರಿ ಕಾಲೇಜು ವತಿಯಿಂದ ಸನ್ಮಾನಿಸಿ ಸಿಹಿ ನೀಡಿ ಅಭಿನಂದಿಸಲಾಯಿತು. ಈ ವೇಳೆ ಮಾತನಾಡಿದ ಆಂಟೋನಿ ರಾಜ್ರವರು, ಪ್ರತಿ ವರ್ಷದಂತೆ ಈ ವರ್ಷವೂ ಫಲಿತಾಂಶದಲ್ಲಿ ಶಾಲೆಗೆ ಕೀರ್ತಿ ತಂದ ಮಕ್ಕಳಿಗೆ ಅಭಿನಂದನೆಗಳು. ಕಳೆದ ಹತ್ತು ವರ್ಷಗಳಿಂದ ಜಿಲ್ಲೆಯ ಚನ್ನರಾಯಪಟ್ಟಣದ ಕ್ರೈಸ್ತ ಕಿಂಗ್ ಕಾಲೇಜಿನ ಫಲಿತಾಂಶವನ್ನು ಕುತೂಹಲದಿಂದ ನಿರೀಕ್ಷಿಸುವ ರೀತಿಯಲ್ಲಿ ನಮ್ಮ ಮಕ್ಕಳು ಸಾಧನೆ ಮಾಡುತ್ತಾ ಬಂದಿದ್ದಾರೆ. ಶಿಕ್ಷಕರೇ ಸೇರಿ ಕಟ್ಟಿದ ಸಂಸ್ಥೆಯಲ್ಲಿ ಎಲ್ಲರೂ ಬದ್ಧತೆಯೊಂದಿಗೆ ಕೆಲಸ ಮಾಡುತ್ತಿರುವುದೇ ನಮ್ಮ ಯಶಸ್ವಿಗೆ ಕಾರಣ. ಮುಂದಿನ ದಿನಗಳಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದು ಇತಿಹಾಸ ನಿರ್ಮಿಸಲಾಗುವುದು ಎಂದರು. ನಮ್ಮ ಕಾಲೇಜಿನಲ್ಲಿ ಮೇಧಾವಿಗಳನ್ನು ದಾಖಲು ಮಾಡಿಕೊಂಡು ಸಾಧಿಸುತ್ತಿರುವುದಲ್ಲ, ನಮ್ಮಲ್ಲಿ ದಾಖಲಾಗುವ ಮಕ್ಕಳೆಲ್ಲ ಬಡವರು, ಗ್ರಾಮೀಣ ಭಾಗದ ಮಕ್ಕಳು. ಅವರಲ್ಲಿರುವ ಬದ್ಧತೆಗೆ ಒಂದು ರೂಪ ಕೊಟ್ಟು ಮೇಧಾವಿಗಳನ್ನಾಗಿ ಮಾಡುತ್ತಿದ್ದೇವೆ. ಹಿಂದೆಂದಿಗಿಂತಲೂ ಇಂದು ಪೋಷಕರು ತಮಗೆ ಎಷ್ಟೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಅವುಗಳನ್ನು ಬದಿಗಿಟ್ಟು ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ ನೀಡುತ್ತಿರುವುದು ಉತ್ತಮ ಬೆಳವಣಿಗೆಯಾಗಿದೆ. ನಮ್ಮ ಸಂಸ್ಥೆಯ ಮೇಲೆ ಮಕ್ಕಳು, ಪೋಷಕರು ಇಟ್ಟಿರುವ ವಿಶ್ವಾಸವನ್ನು ನಿರಂತರವಾಗಿ ಉಳಿಸಿಕೊಂಡು ಬರುವ ಕೆಲಸ ಮಾಡಲಾಗುತ್ತಿದೆ. ಅವರ ನಂಬಿಕೆಗೆ ಧಕ್ಕೆಯಾಗದ ರೀತಿಯಲ್ಲಿ ಉತ್ತಮ ಅಂಕಗಳೊಂದಿಗೆ ಭದ್ರವಾದ ಭವಿಷ್ಯಕ್ಕೆ ಅಡಿಪಾಯ ಹಾಕುವ ಕೆಲಸ ಮಾಡಲಾಗುತ್ತಿದೆ. ವಿದ್ಯೆ ನಮ್ಮ ಬದುಕಿಗೆ ದಾರಿ ತೋರಿಸಿದರೆ ಸಂಸ್ಕಾರ ನಮ್ಮ ಬಾಳನ್ನು ಹಸನಾಗಿಸುತ್ತದೆ. ವಿದ್ಯೆಯ ಜೊತೆಗೆ ಸಂಸ್ಕಾರ ಮೈಗೂಡಿಸಿಕೊಂಡಾಗ ಬದುಕು ಸಾರ್ಥಕವಾಗುತ್ತದೆ. ಇಂತಹ ವಿದ್ಯಾರ್ಥಿಗಳ ಭವಿಷ್ಯ ಖಂಡಿತ ಉಜ್ವಲವಾಗಿರುತ್ತದೆ. ಇವರು ಉತ್ತಮ ಪ್ರಜೆಗಳಾಗಿ ಹೊರಹೊಮ್ಮುತ್ತಾರೆ ಎಂದು ತಿಳಿಸಿದರು. ಈ ವೇಳೆ ಕಾಲೇಜಿನ ಪ್ರಾಂಶುಪಾಲರಾದ ರಾಧಾ ಆಂಟೋನಿರಾಜ್, ಉಪನ್ಯಾಸಕರು ಮತ್ತು ಸಾಧನೆಗೈದ ವಿದ್ಯಾರ್ಥಿಗಳ ಪೋಷಕರು ಹಾಜರಿದ್ದರು.
ಆಗಿರಲಿ ತುಂಬ ಯೂಸ್ ಆಗಿದೆ. ಆ್ಯಂಡ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ first. And Radha ma'am, thank you so much. Antony sir, thank you. Next ನನ್ನ ಪೇರೆಂಟ್ಸಿಗೆ, ಅಪ್ಪ ಅಮ್ಮ ತುಂಬ ಹೆಲ್ಪ್ ಮಾಡಿದ್ದಾರೆ, ಪ್ರತಿಯೊಂದು ಹೆಜ್ಜೆಯಲ್ಲೂ ಸಪೋರ್ಟಿವ್ ಆಗಿದ್ದಾರೆ. ಆ್ಯಂಡ್ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. And my friends very supportive. ಏನೇ ಡೌಟ್ಸ್ ಇದ್ದರೂ ಫಸ್ಟ್ ನಾವು ಟೀಚರ್ ಹತ್ರ ಹೋಗೋಕೆ ಮುಂಚೆ ಫಸ್ಟು ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡ್ತಿದ್ವಿ. ಆ್ಯಂಡ್ ಅದು ತುಂಬ ಯೂಸ್ಫುಲ್ ಆಗಿದೆ ನನಗೆ. ಸೊ ಅವರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೆಕ್ಸ್ಟು ನನ್ನ ಜೂನಿಯರ್ಸಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮಲ್ಲಿ ನೀವು ಬಿಲೀವ್ ಮಾಡಿ first, you can do it ಅಂತ, then you will achieve it ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅವ್ರು ಮಾಡಿರೋ ಪಾಠದಿಂದಲೇ ಇಷ್ಟೆಲ್ಲ ಅಚೀವ್ ಮಾಡೋಕ್ಕೆ ಸಾಧ್ಯ. ಸೊ ಅವ್ರು ಏನು ಗೈಡೆನ್ಸ್ ಕೊಡ್ತಾರೆ ಅದರಿಂದ ಓದಬೇಕು.
ಮತ್ತೊಮ್ಮೆ ಚನ್ನರಾಯಪಟ್ಟಣ ತಾಲೂಕಿಗೆ ನಂಬರ್ ಒನ್ ಸ್ಥಾನವನ್ನು ನಾವು ಪಡ್ಕೊಂಡಿದ್ದೇವೆ.
ನಾನು ಈ ಕಾಲೇಜಿನ ಪೋಷಕನಾಗಿ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಲಿ ಬಂದಾಗ ಈ ಕಾಲೇಜಿನ ಕಳೆದ ಆರು ವರ್ಷಗಳ ಸಾಧನೆಯನ್ನು ನಾನು ನೋಡಿ ಬಂದಿದ್ದೆ. ಹಾಗೆ ಕೂಡ ಇಲ್ಲಿರ್ತಕ್ಕಂಥ ಪೋಷಕರು ಕೂಡ ಅದೇ ಸಾಧನೆಯನ್ನು ಮತ್ತೊಮ್ಮೆ ನೋಡಿ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆ ಕೈ ಜೋಡಿಸೋದಕ್ಕೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನನ್ನ ಉಪನ್ಯಾಸಕರ ತಂಡ ಏನಿದೆ, ಖಂಡಿತ ಎಲ್ಲರೂ ಕೂಡ ಬೆಸ್ಟ್ ಅಂತಲೇ ಹೇಳ್ಬೋದು. ನಾವು ಯಾವಾಗಲಾರು ಅಲರ್ಟ್ ಮಾಡಲಿ, ಯಾವ ಕ್ಲಾಸಾರ ಆಗಲಿ, ಒಂದು ಚೂರು ನೋವು.
ಯಾವುದೇ ಡೌಟ್ ಇರ್ಬೋದು, ಏನೇ ಆದರೂ ಕ್ಲಿಯರ್ ಮಾಡಿಕೊಡ್ತಾರೆ ನಮಗೆ. ಸೊ ಅದು ಖುಷಿ ಆಗುತ್ತೆ ನಮ್ಮ ಕಾಲೇಜ್ ಬಗ್ಗೆ, ಯಾಕಂದರೆ ತುಂಬ ಕಾಲೇಜಲ್ಲಿ ಈ ಥರ ಇರಲ್ಲ. ಆ್ಯಂಡ್ ಹೇಳಬೇಕಂದ್ರೆ ಏನು ನಮ್ಮ ಬ್ಯಾಚ್ ಮೇಲೆ ಎಷ್ಟು ಹೋಪ್ ಮಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಆ್ಯಂಟೋನಿ ಸರ್ ಹೇಳ್ತಿರ್ತಾರೆ ಯಾವಾಗಲೂ ಇಲ್ಲಿರೋ ಇತಿಹಾಸನ ಬ್ರೇಕ್ ಮಾಡೋರು ನಿಮ್ಮ ಬ್ಯಾಚಲ್ಲಿ ಇದ್ದಾರೆ ಅಂತ. ಸೊ ಅದನ್ನು ನಾವು ನಮ್ಮ ಬ್ಯಾಚಲ್ಲಿ ಉಳಿಸ್.
Thanks ಹೇಳ್ತಾ ಇದ್ದೀನಿ ಅಂತಂದರೆ, ನಾನಿವತ್ತು ಇಷ್ಟು ಮಾರ್ಕ್ಸ್ ತೆಗಿಯೋಕೆ ಅವರೇ ಕಾರಣ. ನಾನು ರಾಧಾಕೃಷ್ಣದಲ್ಲಿ ಇರಬೇಕಾದ್ರೂ ಅಷ್ಟೇ, ನಾನು ಜಾಸ್ತಿ ಓದ್ತಿದ್ದಿದ್ದ ಸ್ಟೂಡೆಂಟೇ ಅಲ್ಲ. ಝೀರೋಯಿಂದ ಬಂದವನು ನಾನು. ರಾಧಾಕೃಷ್ಣದಲ್ಲಿ ಹೆಂಗೋ ಸ್ವಲ್ಪ ಪಿಕಪ್ ಆಗಿದ್ದೆ. ಬಟ್ ಎಲ್ಲ ಕ್ರೈಸ್ಟಿಗೆ ಬಂದಮೇಲೆ ರಾಧಾ ಮ್ಯಾಮ್ ಸಪೋರ್ಟಿಂದ ಇಷ್ಟು ಮಾರ್ಕ್ಸ್ ತೆಗ್ದಿದ್ದೀನಿ. ಸೊ ಮತ್ತೆ ಸೆಕೆಂಡ್ ಅಟೆಂಪ್ಟು ಮಾಡ್ತಾ ಇದ್ದೀನಿ, ಅದರಲ್ಲಿ ಇನ್ನೂ ಜಾಸ್ತಿ ಬರುತ್ತೆ ಅನ್ನೋ ನಂಬಿಕೆ ಐತೆ. ಅದೇನೋ ಗೊತ್ತಿಲ್ಲ, ಮ್ಯಾಥ್ಸಲ್ಲಿ ಜಾಸ್ತಿ ತೆಗಿಬೇಕು ಅಂದ್ಕೊಂಡಿದ್ದೆ, ಮ್ಯಾಥ್ಸಲ್ಲೇ ಕಮ್ಮಿ ಕೊಟ್ಬಿಟ್ಟವ್ರೆ. ನನ್ನಿಂದ ಇಲ್ಲಿರೋ ಯಾವ್ದಾದ್ರು ಟೀಚರ್ಸ್ಗೆ ಬೇಜಾರಾಗಿದ್ರೆ ಸಾರಿ. ನಿಮ್ಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ನೀವು ಕಾಲೇಜಲ್ಲಿ ಓದಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಬಿಡಿಯಂಟ್ ಆಗಿರಿ.
ಪಟ್ಟಂತ ಶ್ರಮಕ್ಕೆ ಫಲ ಸಿಕ್ಕೇ ಸಿಗ್ತದೆ ಅಂತ ದೃಢ ನಂಬಿಕೆ ಇತ್ತು. ಜಸ್ಟ್ ನಂಬಿಕೆ ಎಲ್ಲ, ದೃಢವಾದ ನಂಬಿಕೆ ಇತ್ತು. ನಾವು ಹಂಡ್ರೆಡ್ ಪರ್ಸೆಂಟ್ ಶೋರ್ ನಾವೆಲ್ಲೋ ಕೀರ್ತಿ ಪತಾಕೆ ಪ್ರತಿ ವರ್ಷ ಹಾರಿಸಿದಂತೆ ಈ ಸಲನೂ ಹಾರಿಸ್ತೀವಿ ಅಂತ ಇದ್ದದ್ದು ನಿಜವಾಗಲೂ ದೃಢವಾಗಿಯೂ ಸತ್ಯವಾಯಿತು. ಆ ಸತ್ಯತೆಯನ್ನ ಬೆಳಕಿಗೆ ತಂದವರು ಅಂತ ಎಲ್ಲ ಮಕ್ಕಳಿಗೆ ದಯಮಾಡಿ ಒಂದು ಚಪ್ಪಾಳೆ ಚಪ್ಪಾಳೆ ಪ್ಲೀಸ್. ನಮ್ಮನ್ನು ನಂಬಿ ಎಷ್ಟೋ ಗೊಂದಲದಲ್ಲಿ ಯಾವ ಕಾಲೇಜಿಗೆ ಹಾಕ್ಬೇಕು ನಮ್ಮ ಮಗುವನ್ನ, ಪ್ರೈವೇಟ್ಗಳಲ್ಲಿ ಎಂಟು ಒಂಬತ್ತು ಕಾಲೇಜುಗಳಿದೆ, ಪ್ರತಿಯೊಂದು ಕಾಲೇಜಿಂದನೂ ಪ್ರತಿಯೊಂದು ಪೋಷಕರಿಗೂ ಕಾಲ್ ಹೋಗುತ್ತೆ. ಜಿಲ್ಲೆಗೆ ಎಂಟನೇ ಸ್ಥಳ ಎಂಟನೇ ಸ್ಥಳ ಎಂಟನೇ ಸ್ಥಳ ನಾವು ಜಿಲ್ಲೆಗೆ ಕೊಡ್ತಾ ಇದ್ದೀವಿ. ಮೂರನೇ ಸ್ಥಾನ ಬಂದಿದ್ರು ಸಮೇತ ಅದು ಜಿಲ್ಲೆಗೆ ಆಗ್ತಾ ಇದೆ. ಯಾಕಂದ್ರೆ ಒಂದು ಎರಡು ಮೂರು ತಗೊಂಡು ಆಯ್ಕೆ ಆಗೇ ಆಗ್ತದೆ. ರಾಜ್ಯಕ್ಕೆ ಏಳನೇ ಸ್ಥಾನದಲ್ಲಿ ಇದ್ದೀವಿ. ನಾನು ಬಯಸ್ತಾ ಇದ್ದಿದ್ದು ಯಾವಾಗಲೂ ಎರಡನೇವರೆಗೂ ಹೋಗಿದ್ದೀವಿ, ಒಂದನೇದು ಬರ್ಲಿಲ್ವಲ್ಲ ಅಂತ.
ಬಟ್ ನಮ್ಮ ಸಮಯ ಇನ್ನೂ ಬರ್ತಾ ಇದೆ ಅಂತ ಕಾಯ್ತಾ ಇದ್ದೀನಿ ತಾಳ್ಮೆನೆ. ಯಾಕಂದ್ರೆ ನಾನು ಇಷ್ಟು ದಿನ ಕಾದ್ವಲ್ಲ, ಅದೇ ರೀತಿ ನನ್ನ ಸಮಯ ಕಾಯ್ತಾ ಇದೆ ಅಂತ ನಾನು ದೃಢ ತುಂಬ ನಂಬ್ತೀನಿ. ಮೋಸ್ಟ್ಲಿ ಇನ್ನೊಂದು ತುಂಬ ದೂರ ಇಲ್ಲ, ಮುಂದಿನ ವರ್ಷ ಇರ್ಬೋದು, ಅದಾದ್ಮೇಲೆ ಇರ್ಬೋದು. ಕೀರ್ತಿ ಪತಾಕೆ ಅಂದ್ರೆ ರಾಜ್ಯಕ್ಕೆ ಒಂದನೇ ಸ್ಥಾನ ಅನ್ನೋದು ಈ ಸಣ್ಣದಾದಂಥ ನಮ್ಮ ತಾಲೂಕಿನ ಎಲ್ಲೋ ಮೂಲೆಯಲ್ಲಿ, ಅದು ಈ ಊರಿನಲ್ಲಿ ಯಾರಿಗೂ ಸುಮಾರು ಮಂದಿಗೆ ಗೊತ್ತಿಲ್ಲ ಕ್ರೈಸ್ಟ್ ಕಾಲೇಜ್ ಎಲ್ಲೋ ಮೂಲೆಯಲ್ಲಿ ಅಂತ. ಎಲ್ಲರೂ ಎಲ್ಲಿ ಸರ್ ಎಲ್ಲಿ ಸರ್ ಅಂತ ಕನ್ಫ್ಯೂಷನ್ ಅಲ್ಲಿ ಇದ್ರು. ಈಗ ನಾವು ಪ್ರಚಾರ ಮಾಡ್ತಿಲ್ಲ, ನಮ್ಮೆಲ್ಲ ಪೋಷಕರು ತಾವು ತಾವಾಗಿಯೇ ಲಾಸ್ಟ್ ವರ್ಷ ನೂರ ಹದಿಮೂರು ಅಡ್ಮಿಷನ್ಸ್ ಪೋಷಕರಿಗೆ ಕೊಟ್ಟಿರುವಂತಹ ನಂಬಿಕೆ ನಮಗೆ ದೃಢವಾಗಿದೆ. ದಯಮಾಡಿ ಎಲ್ಲ ಪೋಷಕರಿಗೂ ನಂಬಿ ನಿಮ್ಮನ್ನು ಸೇರಿಸಿದಂಥ ಎಲ್ಲ ಪೋಷಕರಿಗೂ ಒಂದು ಚಪ್ಪಾಳೆ ದಯಮಾಡಿ ಪ್ಲೀಸ್. ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ.
ಪಟ್ಟಣದ ಗ್ರಾಮಠಾಣಾ ವ್ಯಾಪ್ತಿಯಾಚೆಗಿನ ಕಂದಾಯ ನಿವೇಶನದಲ್ಲಿ ಪುರಸಭೆಯ ಪ್ಲಾನಿಂಗ್ ಹೊರತುಪಡಿಸಿ ಮನೆ ಕಟ್ಟಿಕೊಂಡಿರುವವರಿಗೆ ಸರ್ಕಾರದ ನಿಯಮದಂತೆ ಬಿ ಖಾತೆ ನೀಡಲಾಗುತ್ತಿದೆ. ಈ ಮೂಲಕ ಅವರಿಗೆ ಪುರಸಭೆಯ ಹಕ್ಕು ನೀಡಲಾಗುತ್ತಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿದರು. ನಗರಾಭಿವೃದ್ಧಿ ಇಲಾಖೆ, ಪೌರಾಡಳಿತ ನಿರ್ದೇಶನಾಲಯ ಮತ್ತು ಪುರಸಭೆಯ ಸಹಯೋಗದಲ್ಲಿ ನಡೆಸಲಾಗುತ್ತಿರುವ ಬಿ ಖಾತೆ ಆಂದೋಲನ ಕಾರ್ಯಕ್ರಮದಲ್ಲಿ ನೂರ ಐವತ್ತು ಮಂದಿ ಫಲಾನುಭವಿಗಳಿಗೆ ಬಿ ಖಾತೆ ಪ್ರತಿ ನೀಡಿ ಮಾತನಾಡಿದ ಶಾಸಕರು, ಕಳೆದ ಬಜೆಟ್ನಲ್ಲಿ ಕಾಯ್ದೆಯನ್ನ ಮಂಡನೆಗೆ ಅನುಮೋದನೆ ಪಡೆದು ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಕಂದಾಯ ನಿವೇಶನದಡಿ ಮನೆ ನಿರ್ಮಿಸಿಕೊಂಡಿರುವ ಮಂದಿ ಒಮ್ಮೆಗೆ ಎರಡು ಪಟ್ಟು ಕಂದಾಯವನ್ನು ಪುರಸಭೆಗೆ ಕಟ್ಟಿ ಪುರಸಭೆ ವ್ಯಾಪ್ತಿಗೆ ಒಳಪಡುವ ಹಕ್ಕು ಪಡೆಯುತ್ತಾರೆ. ಇದಕ್ಕಾಗಿ ನಾನೂರೈವತ್ತು ಅರ್ಜಿಗಳು ಸ್ವೀಕೃತವಾಗಿ ಈ ಪೈಕಿ ನೂರ ಐವತ್ತು ಅರ್ಜಿಗಳು ಪೂರ್ಣಗೊಂಡು ಅವರಿಗೆ ಬಿ ಖಾತೆ ವಿತರಣೆ ಮಾಡಲಾಗುತ್ತಿದೆ. ಇನ್ನು ನೂರ ಇಪ್ಪತ್ತು ಮಂದಿಯ ದಾಖಲೆಗಳು ಪೂರ್ಣಗೊಂಡಿವೆಯಾದರೂ ಅವರು ಕಂದಾಯ ಕಟ್ಟಬೇಕಾಗಿದೆ ಎಂದರು. ಇದೀಗ ಬಿ ಖಾತೆ ಪಡೆದವರು ತಮ್ಮ ನಿವೇಶನ, ಮನೆಯ ಮೇಲೆ ಸಾಲ ಪಡೆಯಲು ಅನುಕೂಲವಾಗುತ್ತದೆ. ಈ ಯೋಜನೆ ಹೆಚ್ಚು ಪ್ರಚಾರವಾಗಬೇಕು. ಪಟ್ಟಣದ ಉದಯಗಿರಿ ಬಡಾವಣೆ, ಚಾಮುಂಡೇಶ್ವರಿ ಬಡಾವಣೆ, ಮಾರೇನಹಳ್ಳಿ, ಚಾಮಡಿಹಳ್ಳಿ ಸುತ್ತಮುತ್ತಲಿನ ಬಡಾವಣೆಗಳಲ್ಲಿ ಮನೆ ನಿರ್ಮಿಸಿಕೊಂಡಿರುವವರು ಅನುಕೂಲ ಪಡೆಯಬೇಕು. ಪಟ್ಟಣದ ಅಭಿವೃದ್ಧಿಯನ್ನು ಸರ್ಕಾರ ನೀಡುವ ಅನುದಾನದಿಂದಲೇ ಮಾಡಲಾಗುವುದಿಲ್ಲ. ಹೆಚ್ಚಿನ ಅಭಿವೃದ್ಧಿಗೆ ಪಟ್ಟಣದ ವಾಸಿಗಳು ನಿಯಮಿತವಾಗಿ ಕಂದಾಯ ಕಟ್ಟಬೇಕು. ಪಟ್ಟಣದ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದರು. ಈ ವೇಳೆ ಪುರಸಭಾಧ್ಯಕ್ಷ ಸಿಎನ್ ಮೋಹನ್, ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಫರ್ಹಾ ಹನ್ನು, ಸದಸ್ಯರಾದ ಬನಶಂಕರಿ ರಘು, ರೇಖಾ ಅನಿಲ್, ಸುರೇಶ್, ರಾಮು, ಧರಣೇಶ್, ರಾಧಾ ಮಂಜುನಾಥ್, ಲಕ್ಷ್ಮಿ, ಮಹೇಶ್, ಎಚ್ ಎನ್ ನವೀನ್, ಕವಿತಾ ರಾಜು, ಉಮಾಶಂಕರ್, ಪ್ರೇಮ್ ಕುಮಾರ್, ಪುರಸಭೆ ಮುಖ್ಯಾಧಿಕಾರಿ ಹೇಮಂತ್ ಸೇರಿ ಅಧಿಕಾರಿಗಳು ಇದ್ದರು.
ಯಾವ ಮೂಲೆಯಲ್ಲೂ ಲೈಟ್ ಇಲ್ಲ ಅನ್ನಂಗಿಲ್ಲ. ಎಲ್ಲ ಕಡೆ ಮೊನ್ನೆ ಕೂಡ ಸುಮಾರು ಎಲ್ಲ ವಾರ್ಡ್ಗಳಿಗೂ ಕೂಡ ಸೇರಿ ಸುಮಾರು ಏಳ್ನೂರು ಎಂಟುನೂರು ಲೈಟ್ಗಳನ್ನ ಅಳವಡಿಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಕಸ ವಿಲೇವಾರಿನಲ್ಲಿ ಈ ಜಿಲ್ಲೆಯಲ್ಲಿ ಚನ್ನರಾಯಪಟ್ಟಣ ಪುರಸಭೆ ನಂಬರ್ ಒನ್ ನಂಬರ್ ಒನ್ ಸ್ಥಾನ ಗಳಿಸಿದೆ. ಒಂದು ಸಾವಿರ ಟನ್ ಗೊಬ್ಬರನ ತಯಾರು ಮಾಡಿದ್ದೀವಿ. ಈಗ ನಲ್ಲೂರು ಹತ್ರಕ್ಕೆ ಹೋದ್ರೆ ಗೊತ್ತಾಗುತ್ತೆ ಪುರಸಭೆ ವತಿಯಿಂದ. ಬಹುಶಃ ಸ್ವಚ್ಛತೆಗೆ ಆದ್ಯತೆ ಇರ್ತಕ್ಕಂಥದ್ದು, ಪರಿಸರದ ರಕ್ಷಣೆ ವಿಚಾರದಲ್ಲೂ ಕೂಡ ಗಮನ ಹೆಚ್ಚಿನ ಗಮನವನ್ನು ಹರಿಸಿದೆ. ಏರು ಇಂಡೆಕ್ಸ್ ಅದರ ಇದ್ರ ಪ್ರಕಾರ ಇಡೀ ಇಂಡಿಯಾದಲ್ಲೇ ನಂಬರ್ ಒನ್ ಬಂದಿದೆ ಚನ್ನರಾಯಪಟ್ಟಣ ನಗರ. ಒಳ್ಳೆಯ ಗಾಳಿ ಹವಾಗುಣದ ಒಂದು ದೃಷ್ಟಿನಲ್ಲಿ ಇಡೀ ಭಾರತ ದೇಶದಲ್ಲಿ ಚನ್ನರಾಯಪಟ್ಟಣ ನಗರ ಮೊದಲನೇ ಸ್ಥಾನವನ್ನು ಗಳಿಸಿದೆ.
ಅದು ನಾವು ಮಾಡೋ ಸಮೀಕ್ಷೆ ಅಲ್ಲ, ಸ್ಟೇಟ್ ಲೆವೆಲ್ಲು ನ್ಯಾಷನಲ್ ಲೆವೆಲಲ್ಲಿ ಮಾಡುವಂಥ ಒಂದು ಸಮೀಕ್ಷೆ ಇದೆ. ಅದ್ರ ಜೊತೆಗೆ ನಾನು ಈ ಮೂಲಕ ಇಲ್ಲಿಯ ನಗರವಾಸಿಗಳಿಗೂ ಕೂಡ ಹೇಳಿದಷ್ಟೇ, ಎಲ್ಲ ಪುರಸಭೆ ಮೇಲೆ ಓಡಿಸೋದಕ್ಕಿಂತ ನೀವುಗಳು ಕೂಡ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಗಳನ್ನು ನೀಡಬೇಕು ಅಂತಕ್ಕಂಥದ್ದನ್ನು ಕೂಡ ಹೇಳಿ, ಎಲ್ಲೆಲ್ಲಿ ನಾವು ಡಾಂಬಾರ್ ರಸ್ತೆಗಳನ್ನು ಮಾಡ್ತೀವಿ, ಈ ಮೂಲಕ ನಮ್ಮ ನಾಗರಿಕ ಬಂಧುಗಳಿಗೆ ಮನವಿ ಮಾಡೋಂಥದ್ದೇನಪ್ಪ ಅಂದರೆ, ಹೆಚ್ಚು ಡಾಂಬರ್ ಮೇಲೆ ರ ನೀರನ್ನು ಹಾಕಿ ಆ ಕ ಒಂದು ಬರಲು ಕಡ್ಡಿನಲ್ಲಿ ಅವು ಗುಡಿಸುವಂಥ ಒಂದು ಸ ಮಾಡ್ತಾರೆ. ಇದರಿಂದ ಡಾಂಬರ್ ರಸ್ತೆ ಹಾಳಾಗ್ತಾ ಇದೆ. ದಯಮಾಡಿ ಏನು ನೀರನ್ನು ಚಿಮುಕಿಸ್ಬಿಟ್ಟು ರಂಗಾಲೆ ಬಿಟ್ರೆ ಆಗ್ತದೆ ಅಂತ ತೊಂದರೆ ಇಲ್ಲ. ಅವ್ರೇನು ಮಾಡ್ತಾರೆ, ನೀರು ಹಾಕ್ಬಿಟ್ಟು ಅದನ್ನು ಗುಡಿಸ್ಬಿಡ್ತಾರೆ. ಯಾಕಂದ್ರೆ ನೀರಿಗೆ ಅಗೇನೆಸ್ಟ್ ಟಾರು ದಯಮಾಡಿ ನೀರು ಹೆಚ್ಚು ಎಲ್ಲಿ ಬೀಳುತ್ತೋ ಟಾರ್ ಹೋಗುವಂಥ ಸನ್ನಿವೇಶ ಇದೆ. ಅದರ ಒಂದು ಸು.
ಎರಡು ಪಟ್ಟು ಒಂದು ಒಂದು ಬಾರಿ ಕಟ್ಟಿಸ್ಕೊಂಡು ಅವರಿಗೆ ನಮ್ಮ ಬಿ ಖಾತೆಯನ್ನು ಬಿ ಖಾತೆಯನ್ನು ನೀಡಬೇಕು ಅಂತ ಈ ಮೂಲಕ ಎಲ್ಲರಿಗೂ ಆದೇಶ ಹೊರಡಿಸಿದ್ದು. ಅದರಂತೆ ನಮ್ಮ ಎಲ್ಲ ಸದಸ್ಯರು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಹಾಗೂ ಮಾನ್ಯ ಶಾಸಕರ ಎಲ್ಲರ ಸಲಹೆ ಸೂಚನೆ. ಚನ್ನರಾಯಪಟ್ಟಣ ಎಲ್ಲ ಸಾರ್ವಜನಿಕರಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಚನ್ನರಾಯಪಟ್ಟಣ ಪುರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಎ ಖಾತಾ ಮತ್ತು ಬಿ ಖಾತಾ ಎಲ್ಲ ಮಾಲೀಕರುಗಳು ಸಹ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನೀವು ಕಂದಾಯ ಪಾವತಿಸಿದ್ರೆ ಐದು ಪರ್ಸೆಂಟು ನಿಮಗೆ ಡಿಸ್ಕೌಂಟ್ ಹಣವನ್ನು ನೀಡ್ತಾ ಇದೆ. ಮತ್ತು ಯಾರ್ಯಾರು ಬಿ ಖಾತೆಯನ್ನು ಪಡೆದಿಲ್ಲ ಅಂದರೆ ಸಹಾಯಕ ಸಹ ನಮ್ಮ ಹೊಸ ಸರ್ಕಾರ ಬಿ ಖಾತೆಯನ್ನು ಪಡ್ಕೊಳ್ಳಿಕ್ಕೆ ಈಗ ಅವಕಾಶ ಮಾಡಿಕೊಟ್ಟಿದೆ. ಯಾರು ರೆವಿನ್ಯೂ ಜಾಗದಲ್ಲಿ ಕಟ್ಟಿರ್ತಕ್ಕಂಥವ್ರು ಈ ಬಿ ಖಾತೆಯನ್ನು ಕಂದಾಯವನ್ನು ಒಂದು ಬಾರಿಗೆ ಎರಡು ಪಟ್ಟು ಪಾವತಿಸಿ ಕಂದಾಯವನ್ನು ಕಟ್ಟಿ ಬಿ ಖಾತೆಯನ್ನು ಪಡ್ಕೊತ ಪಡ್ಕೋಬಹುದು ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನೀರಿನ ತೆರಿಗೆಯನ್ನು ಕಟ್ಟಿ ಈ ಸರ್ಕಾರದಲ್ಲಿರ್ತಕ್ಕಂತಹ ಎಲ್ಲ ಸಲಹೆಗಳನ್ನು ಮತ್ತು ಇರ್ತಕ್ಕಂಥ ಎಲ್ಲ ನಮ್ಮ ಅನುಭವ ಅನುಕೂಲಗಳನ್ನು ಪಡ್ಕೋಬೇಕು. ಮತ್ತು ಎಲ್ಲ ನಮ್ಮ ಬಾಡಿಗೆದಾರರುಗಳು ತಿಳಿಪಡಿಸೋದೇನೆಂದರೆ, ಎಲ್ಲರೂ ಸಹ ಈ ವರ್ಷದ ಅಂದರೆ ಏಪ್ರಿಲ್ ಪ್ರಾರಂಭವಾಗಿದೆ. ಆದ್ದರಿಂದ ಎಲ್ಲ ನಮ್ಮ ಮಾ ವ್ಯಾಪಾರಸ್ಥರು ತಮ್ಮ ತಮ್ಮ ಅಂಗಡಿಗಳ ಟ್ರೇಡ್ ಲೈಸೆನ್ಸ್ ವ್ಯಾಪಾರ ಪರವಾನಗಿ ಮಾಡ್ಕೋಬೇಕು. ಮತ್ತು ಯಾರೂ ಸಹ ಅನಧಿಕೃತವಾಗಿ ಕಟ್ಟಡವನ್ನು ಕಟ್ಟಬಾರ್ದು. ಎಲ್ಲರೂ ಸಹ ಪುರಸಭೆಯಿಂದ ಕಟ್ಟಡದ ಪ್ರಮಾಣ ಪತ್ರವನ್ನು ಅಥವಾ ಒಪ್ಪಿಗೆ ಪತ್ರವನ್ನು ಪಡೆದು ಕಟ್ಟಡವನ್ನು ನಿರ್ಮಾಣ ಮಾಡಬೇಕು. ಮತ್ತು ಎಲ್ಲರೂ ಸಹ ನೀರನ್ನು ಮಿತವಾಗಿ ಬಳಸಬೇಕು. ಎಲ್ಲರೂ ಸಹ ಕಸವನ್ನು ಒಣಕಸವಾಗಿ ವಿಂಗಡಿಸಿ ಎಲ್ಲರೂ ಸಹ ನಮ್ಮ ಗಾಡಿಗಳಿಗೆ ನೀಡಬೇಕು. ಯಾರೂ ಸಹ ಈ ರಸ್ತೆಗಳಿಗೆ ಆಗಲಿ ಮತ್ತು ಚಾನಲ್ಗಳಿಗೆ ಆಗಲಿ ನೀರಿನ ಮೂಲಗಳಿಗೆ ಆಗಿ ಹಾಕಿ ನೀರುಗಳನ್ನು ಮತ್ತು ರಸ್ತೆಯನ್ನು ಕಲುಷಿತ ಮಾಡುವಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ನೀವು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವವರೇ, ವಸತಿ ರಹಿತರೇ, ನಿವೇಶನ ರಹಿತರೇ? ಹಾಗಾದರೆ ಸ್ವಯಂ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಿ. ಮನೆ ಪಡೆಯಲು ನಿಮಗಿದೀಗ ಸುವರ್ಣಾವಕಾಶ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಗ್ರಾಮೀಣ ಪ್ರದೇಶದಲ್ಲಿ ಇರುವ ವಸತಿ ರಹಿತರ ಹಾಗೂ ನಿವೇಶನ ರಹಿತರ ಸಮೀಕ್ಷೆ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ. ಸರ್ವರಿಗೂ ಸೂರು ಒದಗಿಸಬೇಕೆಂಬ ಸದುದ್ದೇಶ ಹೊಂದಿರುವ ಈ ಸಮೀಕ್ಷೆಯಲ್ಲಿ ವಸತಿ ರಹಿತರು ಹಾಗೂ ನಿವೇಶನ ರಹಿತರು ನೇರವಾಗಿ ಪಾಲ್ಗೊಳ್ಳಬಹುದಾಗಿದೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ವಸತಿ ಯೋಜನೆಗೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರ್ಹ ಬಿಪಿಎಲ್ ಫಲಾನುಭವಿಗಳು ವಸತಿ ಯೋಜನೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಯನ್ನು ಸಂಪರ್ಕಿಸಿ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದಲ್ಲಿರುವ ಪುರಾಣ ಪ್ರಸಿದ್ಧ ಶ್ರೀ ಸದಾಶಿವಸ್ವಾಮಿ ದೇವಾಲಯದ ಮುಂಭಾಗ ಗ್ರಾಮದ ಒಳಿತಿಗಾಗಿ ಮತ್ತು ಉತ್ತಮ ಮಳೆ ಬೆಳೆಗಾಗಿ ಸಂಪ್ರದಾಯದಂತೆ ತಿಂಗಳಮಾಮನ ತೇರು ಹಬ್ಬವನ್ನು ಆಚರಿಸಲಾಯಿತು. ಗ್ರಾಮದಲ್ಲಿ ನೂರಾರು ವರ್ಷಗಳಿಂದ ತಿಂಗಳಮಾಮನ ತೇರು ಹಬ್ಬ ಆಚರಿಸುತ್ತಾ ಬರಲಾಗುತ್ತಿದೆ. ತಿಂಗಳಮಾಮನ ತೇರು ಹಬ್ಬದ ವಿಶೇಷತೆಯು ಸುಮಾರು ಒಂಬತ್ತು ದಿನಗಳ ಕಾಲ ನಡೆಯುತ್ತದೆ. ಹಬ್ಬದಲ್ಲಿ ಪ್ರತಿದಿನ ಗ್ರಾಮದ ಮಹಿಳೆಯರು ರಂಗೋಲಿಯಲ್ಲಿ ಶ್ರೀ ಆಂಜನೇಯ ಸ್ವಾಮಿ ಹಾಗೂ ನಾಗದೇವನ ಚಿತ್ರ ಬಿಡಿಸುವ ಮೂಲಕ ಪೂಜಿಸಲಾಗುತ್ತದೆ. ಜೊತೆಗೆ ಮೊದಲನೆಯ ದಿನ ಒಂದು ರೊಟ್ಟಿ ಇಟ್ಟು ಪೂಜಿಸಲಾಗುತ್ತದೆ. ಎರಡನೇ ದಿನದಿಂದ ಪ್ರತಿ ದಿನಕ್ಕೆ ಅನುಗುಣವಾಗಿ ಒಂದೊಂದು ರೊಟ್ಟಿಯನ್ನು ಹೆಚ್ಚಿಗೆ ಇಡಲಾಗುತ್ತದೆ. ಕೊನೆಯ ದಿನ ಸುಮಾರು ಒಂಬತ್ತು ರೊಟ್ಟಿಯನ್ನು ಇಟ್ಟು ಪೂಜಿಸಲಾಗುತ್ತದೆ ಮತ್ತು ಕೊನೆಯ ದಿನ ಹೆಣ್ಣು ಮಕ್ಕಳಿಗೆ ಗಂಡು ಮತ್ತು ಹೆಣ್ಣಿನ ವೇಷ ಧರಿಸಿ ಶಾಸ್ತ್ರೋಕ್ತವಾಗಿ ಮದುವೆ ಮಾಡುವ ಮೂಲಕ ಹಬ್ಬ ಆಚರಿಸಲಾಗುತ್ತದೆ. ಇದು ಗ್ರಾಮದ ವಿಶೇಷ ಹಬ್ಬವಾಗಿದೆ. ಈ ಹಬ್ಬದ ಉದ್ದೇಶ ಗ್ರಾಮದಲ್ಲಿ ಉತ್ತಮ ಮಳೆ ಬೆಳೆಯಾಗಿ ರೈತರ ಬದುಕು ಹಸನಾಗಲಿ ಮತ್ತು ಗ್ರಾಮದಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಮದುವೆಗಳು ಯಾವುದೇ ಅಡೆತಡೆ ಇಲ್ಲದೆ ನಡೆಯಲಿ ಹಾಗೂ ಗ್ರಾಮದ ಜನರಿಗೆ ಉತ್ತಮ ಆರೋಗ್ಯ ಲಭಿಸಲಿ ಎಂದು ಗ್ರಾಮದ ಪೂರ್ವಿಕರು ನೂರಾರು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿರುವ ಹಬ್ಬವಾಗಿದೆ. ಗ್ರಾಮದ ಬಂಡೇಕೆರೆ ಗ್ರಾಮಸ್ಥರು ಈ ಹಬ್ಬವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಡೈರಿ ಗೋಪಿ, ಶಿಕ್ಷಕ ಕಾಲಾನಾಥ್, ನಿವೃತ್ತ ಅಧಿಕಾರಿ ಎನ್ ಜೆ ಸೋಮನಾಥ್ ಸೇರಿದಂತೆ ಬಂಡೇಕೆರೆ ಸ್ತ್ರೀ ಸಂಘದ ಮಹಿಳೆಯರು ಹಾಗೂ ಯುವ ಯುವಕ ಸಮೂಹ ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ಚನ್ನರಾಯಪಟ್ಟಣ ತಾಲೂಕು ಗಂಗಮತಸ್ಥರ ಸಂಘದಿಂದ ಮೇ ನಾಲ್ಕರ ಭಾನುವಾರದಂದು ಪಟ್ಟಣದಲ್ಲಿ ಗಂಗಾ ಜಯಂತ್ಯೋತ್ಸವ ಆಚರಿಸಲಾಗುತ್ತಿದ್ದು, ಗಂಗೆ ಮಾತೆಯ ಜಯಂತಿಗೆ ತಾಲೂಕಿನ ಸಮಸ್ತ ಕುಲಬಾಂಧವರು ಆಗಮಿಸಿ ಯಶಸ್ವಿಗೆ ಸಹಕರಿಸಬೇಕೆಂದು ಗಂಗಮತಸ್ಥರ ಸಂಘದ ತಾಲೂಕು ಅಧ್ಯಕ್ಷ ಕುಮಾರ್ ಮತ್ತು ಸಮಾಜದ ಮುಖಂಡರು ಮನವಿ ಮಾಡಿದರು. ಪಟ್ಟಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಸಮಾಜದ ಮುಖಂಡರು, ಮೇ ನಾಲ್ಕರ ಭಾನುವಾರದಂದು ಚನ್ನರಾಯಪಟ್ಟಣದಲ್ಲಿ ಗಂಗಾ ಜಯಂತಿ ಆಚರಣೆ ಮಾಡುತ್ತಿದ್ದು, ಅಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕೋಟೆ ರಾಘವೇಂದ್ರ ಸ್ವಾಮಿಗಳ ಮಠದಿಂದ ಕಳಶ ಪ್ರತಿಷ್ಠಾಪನೆ ಮಾಡಿಕೊಂಡು ನಂತರ ಬೆಳ್ಳಿ ರಥದಲ್ಲಿ ಉತ್ಸವ ಮೂರ್ತಿಯನ್ನ ಕೂರಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ವೀರಭದ್ರ ಸ್ವಾಮಿಯವರ ಕುಣಿತದೊಂದಿಗೆ ಮೆರವಣಿಗೆ ಸಾಗಿ ಗಂಗಮತಸ್ಥರ ಬೀದಿಯಲ್ಲಿನ ಗಂಗಮ್ಮ ದೇವಸ್ಥಾನ ತಲುಪಿ ಪೂಜಾ ಕೈಂಕರ್ಯಗಳು ನಡೆಯಲಿವೆ. ತದನಂತರ ಗಂಗಾಮತಸ್ಥರ ಮಹಿಳಾ ಸಂಘದಿಂದ ಉತ್ಸವಕ್ಕೆ ಆಗಮಿಸಿದ ಸರ್ವರಿಗೂ ಅನ್ನದಾನವನ್ನು ಏರ್ಪಡಿಸಲಾಗಿದೆ. ಸಮಸ್ತ ಕುಲಬಾಂಧವರು ಆಗಮಿಸುವಂತೆ ಸಮಾಜದ ಮುಖಂಡರು ಮನವಿ ಮಾಡಿದ್ದಾರೆ.
ಚನ್ನರಾಯಪಟ್ಟಣ ತಾಲೂಕು ಗಂಗಾಮತಸ್ಥರ ಸಂಘ ಚನ್ನರಾಯಪಟ್ಟಣ ವತಿಯಿಂದ ದಿನಾಂಕ ನಾಲ್ಕು ಐದು ಇಪ್ಪತ್ತೈದರಂದು ಭಾನುವಾರ ಗಂಗಾ ಜಯಂತ್ಯೋತ್ಸವ ಇರುವುದರಿಂದ ತಾಲೂಕಿನ ಸಮಸ್ತ ಕುಲಬಾಂಧವರು ಆಗಮಿಸಬೇಕೆಂದು ಸಂಘದ ವತಿಯಿಂದ ಕೇಳಿಕೊಳ್ಳುತ್ತೇವೆ. ಸಂಘದ ಕಾರ್ಯಕ್ರಮಗಳು: ಭಾನುವಾರ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ರಾಘವೇಂದ್ರ ಸ್ವಾಮಿ ಮಠದಿಂದ ಕಳಸ ಪ್ರತಿಷ್ಠಾಪನೆ ಮಾಡಿಕೊಂಡು ವೀರಭದ್ರ ಸ್ವಾಮಿ ಕುಣಿತ ಮತ್ತು ಬೆಳ್ಳಿ ರಥದಲ್ಲಿ ಉತ್ಸವ ಮೂರ್ತಿಯನ್ನು ಕೂರಿಸಿಕೊಂಡು ವೀರಭದ್ರ ಸ್ವಾಮಿ ಕುಣಿತ ಹಾಗೂ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿಕೊಂಡು ಗಂಗಮ್ಮತಸ್ಥರ ಬೀದಿಗೆ ತಲುಪುವುದು. ಗಂಗಮ್ಮ ದೇವಸ್ಥಾನ ತಲುಪಿದ ನಂತರ ತಾ ಚನ್ನರಾಯಪಟ್ಟಣ ತಾಲೂಕು ಮಹಿಳಾ ಸಂಘದ ವತಿಯಿಂದ ಮತ್ತು ತಾಲೂಕು ಗಂಗಾಮತರ ಸಂಘದ ವತಿಯಿಂದ ಅನ್ನದಾನವನ್ನು ಏರ್ಪಡಿಸಲಾಗಿದೆ. ಸಮಸ್ತ ಕುಲಬಾಂಧವರು ಆಗಮಿಸಿ ಸ್ವಾಮಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ.
ಪಟ್ಟಣದ Christ the King P U college P U ಫಲಿತಾಂಶದಲ್ಲಿ ತಾಲೂಕಿಗೆ ಪ್ರಥಮ. ಮರುಮೌಲ್ಯಮಾಪನದಲ್ಲಿ ಹೆಚ್ಚಿನ ಅಂಕಗಳಿಕೆಯೊಂದಿಗೆ ಸಿ ಶರಣ್ಯ ಟಾಪರ್ ಆಗಿ ಆಯ್ಕೆ. ತಾಲೂಕಿಗೆ ಮೊದಲು, ಜಿಲ್ಲೆಗೆ ಮೂರು ಮತ್ತು ರಾಜ್ಯಕ್ಕೆ ಏಳನೇ ಸ್ಥಾನ ಪಡೆದ ಕೀರ್ತಿ ಕಾಲೇಜಿಗೆ. ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಕಾಲೇಜಿನಿಂದ ಅಭಿನಂದನೆ. ಗ್ರಾಮಠಾಣಾ ವ್ಯಾಪ್ತಿಯಾಚೆಗಿನ ಕಂದಾಯ ನಿವೇಶನದಲ್ಲಿ ಮನೆ ಕಟ್ಟಿಕೊಂಡಿರುವವರಿಗೆ ಪುರಸಭೆಯಿಂದ ಬಿ ಖಾತೆ ವಿತರಣೆ. ಮೊದಲ ಹಂತದಲ್ಲಿ ನೂರೈವತ್ತು ಮಂದಿಗೆ ಬಿ ಖಾತೆ ವಿತರಿಸಿದ ಶಾಸಕ ಬಾಲಕೃಷ್ಣ. ಸಾರ್ವಜನಿಕರು ನಿಯಮಿತವಾಗಿ ಕಂದಾಯ ಕಟ್ಟುವುದರಿಂದ ಮಾತ್ರ ಪಟ್ಟಣದ ಅಭಿವೃದ್ಧಿ ಎಂದವರು. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿನ ಶ್ರೀ ಸದಾಶಿವಸ್ವಾಮಿ ದೇವಾಲಯದ ಮುಂಭಾಗ ಗ್ರಾಮದ ಒಳಿತಿಗಾಗಿ ತಿಂಗಳ ಮಾಮನ ತೇರುವ ಹಬ್ಬದ ಆಚರಣೆ. ಹೆಣ್ಣು ಮಕ್ಕಳಿಗೆ ಗಂಡು ಹೆಣ್ಣಿನ ವೇಷ ತೊಡಿಸಿ ಮದುವೆ ಮಾಡಿ ಗ್ರಾಮದ ಒಳಿತು ಮತ್ತು ಉತ್ತಮ ಮಳೆ ಬೆಳೆಗಾಗಿ ಪ್ರಾರ್ಥನೆ.